Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ಆಕಾಶ ನೋಡಿ ಅಂತ ಒಂದು ಬೇರೆಯೇ ರೀತಿ ಉಂಟು, ಒಂದು ಮಳೆ ಬರುವ ರೀತಿ ಏನೋ ಒಂಥರ ಬೆಳಗ್ಗೆ ಬೆಳಗ್ಗೆ ಬಿಸಿಲು ಬಿಸಿಲು ಥರ ಆಕಾಶ ಒಂಥರ ಕಲರ್ ಚಂದ ಕಾಣ್ತಾ ಇತ್ತು. ನಾವು ಒಂದು ಕಡೆಗೆ ಹೊರಟಿದ್ದೇವೆ, ನಾನು, varshu ಮತ್ತು ನನ್ನ ಹಸ್ಬೆಂಡ್. ಹಾಗೆಯೇ ಇನ್ನು ಹಾಗೆಯೇ ನನ್ನ ಮಂಜೇಶ್ವರದ ಅಕ್ಕ ಬಂದು ಸುರತ್ಕಲ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ತೇನೆ ಅಂತ ಹೇಳಿದ್ದಾರೆ. ಅಲ್ಲಿಂದ ನಾವು ಮತ್ತೆ ಒಟ್ಟಿಗೆ ಹೋಗೋದು. ನಾವು ಹೋಗ್ತಾ ಇರೋದು ನಮ್ಮದೊಂದು ಒಂದೊಂದು ನಮ್ಮದ್ರಲ್ಲಿ ಪೂಜಾರಿ ಆದರೂ ಕೂಡ ನಮ್ಮದ್ರಲ್ಲಿ ಸರ್ನೇಮ್ ಇರ್ತದೆ, ಕುಕ್ಯಾನ್, ಕೋಟ್ಯಾನ್ ಆ ರೀತಿ. ನಾವು ಕುಕ್ಯಾನ್. ನನ್ನ ಹಸ್ಬೆಂಡ್ ಹಸ್ಬೆಂಡ್ ಕರ್ಕೇರ, ಅವರದ್ದು ಆದಿಕ್ಷೇತ್ರ ಇರೋದು ಕಬತ್ತಾರಲ್ಲಿ, ಕವತ್ತಾರು ಅಂತ ಹೇಳ್ತಾರೆ ಕನ್ನಡದಲ್ಲಿ. ನಮ್ಮದು ಇರೋದು ಕಂಡೇವು, ಕಂಡೆ ಕಂಡೇವು ಅಂತಲೇ ಹೇಳೋದು ಕನ್ನಡದಲ್ಲಿ ಕೂಡ. ಇಲ್ಲಿ ನೋಡಿ, ಇದು ನದಿ ಕಾಣ್ತದಲ್ವ, ಇದರಲ್ಲಿ ಮೀನು ಹಿಡಿತಾರೆ. ವರ್ಷಕ್ಕೊಮ್ಮೆ ಮಾತ್ರ ಮೀನು ಹಿಡಿಯೋದು. ಅದು ಊರಿನವರಿಗೆ ಪ್ರಸಾದದ ರೀತಿ ಮನೆಯಲ್ಲಿ ಪದಾರ್ಥ ಮಾಡಿ ಊಟ ಮಾಡ್ತಾರೆ ಪ್ರಸಾದದ ರೀತಿ. ವರ್ಷಕ್ಕೊಂದ್ಸರ ಒಂದು ಸರ್ತಿ ಮಾತ್ರ. ಇಲ್ಲಿ ವರ್ಷಕ್ಕೊಂದು ಸರ್ತಿ ಜಾತ್ರೆ ಕೂಡ ಆಗೋದು, ಅಂದರೆ ದೈವ ದೇವರ ಜಾತ್ರೆ. ಹಾಗೆ ಇಲ್ಲಿ ನಾವು ಬಂದಿದ್ದೇವೆ. ಇಲ್ಲಿ ನೋಡಿ, ರೋಡ್ ಒಂದು ಮರ ಇತ್ತು, ಒಂದು ಮರದಲ್ಲಿ ಮಾವಿನ ಹಣ್ಣಂತೂ ಕೆಳಗೆ ಬಿದ್ದಿತ್ತು ರಾಶಿ ರಾಶಿ. ಹಾಗೆಯೇ ನೋಡಿ, ಇದು ಚೆರಿ ರೀತಿ ಇತ್ತು. varshu ಹೇಳ್ತಿದ್ದ, ನಮ್ಮ ಸ್ಕೂಲಲ್ಲಿ ಕೂಡ ಉಂಟಮ್ಮ ಇದು, ಇದು ಚೆರಿ ಚೆರಿ ತಿನ್ಬೋದು ತಿನ್ಬೋದು ಅಂತ ಹೇಳ್ತಿದ್ದ. ಆದರೆ ನನಗೆ ಭಯ ಆಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು ಚೆರಿ, ಹೌದು ಅಲ್ವೋ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಅಲ್ಲ. ಹಾಗೆಯೇ ಇದು ನೋಡಿದ್ರಲ್ಲ ಲಕ್ಷ್ಮಣ ಫಲ, ಅದು ಕೂಡ ಹಾಗೆ ಎಷ್ಟು ದೊಡ್ಡದಾಗಿತ್ತು ನೋಡಿ. ನನ್ನ varshuಗಂತೂ ಇದರಲ್ಲೇ ಕಣ್ಣಿತ್ತು, ಕಲರ್ಫುಲ್ ಆಗಿತ್ತಲ್ಲ, ರೆಡ್ ರೆಡ್ ಫುಲ್ಲು ಗಿಡ ತುಂಬ ಇತ್ತು. ಹಾಗೆಯೇ ಮಾವಿನ ಹಣ್ಣು ನೋಡಿ ಅಂತೆ, ಈ ಮರದಲ್ಲಿ ಮಾವಿನ ಹಣ್ಣಾಗಿತ್ತು, ಎಲ್ಲ ಕಾಯಿ ಕೂಡ ಹಳದಿ ಹಳದಿ ಕಲರ್ ಆಗಿತ್ತು. ಹಕ್ಕಿ ತಿಂತದಲ್ವ, ಆವಾಗ ಕೆಳಗೆ ಬೀಳುದದು, ಅರ್ಧ ತಿಂದೆಲ್ಲ ಬಿದ್ದಿತ್ತು. ಅಳಿಲು ಹಕ್ಕಿ ಎಲ್ಲ ತಿಂದು ಹಾಕಿದ್ದು ಕಾಣಬೇಕು. ನೋಡಿ, ಇದೇ ಆದಿಕ್ಷೇತ್ರ ನಮ್ಮದು. ಇಲ್ಲಿ ಅಲ್ಲಿ ಪೂಜೆ ಎಲ್ಲ ಆಗಿ ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ಬರುವಾಗ ಸುರತ್ಕಲಲ್ಲಿ ಸಂತೆ, ಇವತ್ತು ಬುಧವಾರ, ಬುಧವಾರ ಸುರತ್ಕಲಲ್ಲಿ ಸಂತೆ ಇರ್ತದೆ ನೋಡಿ. ಇಲ್ಲಿ ನೋಡುವಾಗಲೇ ಉಂಟಲ್ಲ, ನಮಗೆ ನಿಂತು ಏನಾದರೂ ತಗೊಳ್ಳುವ ಅಂತೇಳಿ ಮನಸ್ಸಾಗ್ತದೆ. ನಾನಿಲ್ಲಿ ಸ್ವಲ್ಪ ಬಚ್ಚಂಕಾಯಿ ಮತ್ತು ಮಾವಿನ ಹಣ್ಣು ತಗೊಂಡೆ. ಹಾಗೆಯೇ ಇದು ರೋಡಿದ ಎರಡು ಸೈಡಲ್ಲಿ ಕೂಡ ಉಂಟು ಸಂತೆ ನೋಡಿ, ಆ ಸೈಡ್ ಕೂಡ ಉಂಟು, ಈ ಸೈಡ್ ಕೂಡ ಉಂಟು. ಇದನ್ನು ನೋಡುವಾಗಲೇ ಖುಷಿ ಆಗ್ತದೆ, ಎಷ್ಟು ದೊಡ್ಡ ಸಂತೆ ಮಾತ್ರ ಇದು. ಹೂವಿನ ಗಿಡ, ಪ್ಲಾಸ್ಟಿಕ್ ಬ ಬುಟ್ಟಿ ಎಲ್ಲ ಸಿಗ್ತದೆ. ಪೈನಾಪಲ್ ಈಗಂತೂ ಸೀಸನ್ ಅಲ್ವ ಮಾವಿನ ಹಣ್ಣಿದೆಲ್ಲ. ಇಲ್ಲಿ ನೋಡಿ, ಒಂದು ಬುಟ್ಟಿಗೆ one fifty rupees grapes, black grapes ಉಂಟಲ್ಲ, ಅದು ತುಂಬ ಸಿಹಿ ಇತ್ತು, ತಿನ್ನಲಿಕ್ಕೆ ಕೂಡ ಕೊಟ್ಟರು. ನಾವು ಕೂಡ ಒಂದು ಬುಟ್ಟಿ ತಗೊಳ್ತಾ ಇದ್ದೇವೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ನೋಡಿ, ನಾವು ಒಂದು ಬುಟ್ಟಿ ತಗೊಂಡಿದ್ದೇವೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಕೋಳಿ ಮರಿ ಮಾರ್ತಾ ಇದ್ದಾರೆ. varshuಗೆ ನೋಡಿ ಕೋಳಿ ಮರಿ ಬೇಕಂತೆ, ಅವನು ಸಾಕ್ತಾನಂತೆ ನೋಡಿ. ಲಾಸ್ಟ್ ಟೈಮ್ ಕೂಡ ಇತ್ತಲ್ಲ ಅವನ ಅವನ ಹತ್ರ ರಾಜಾರಾಣಿ. ಹಾಗೆಯೇ ನನಗೆ ಬೇಕಮ್ಮ, ನಾನು ಸಾಕ್ತೇನೆ ಸಾಕ್ತೇನೆ ಅಂತ ಹಠ ಮಾಡಿ ಈಗ ಎರಡು ಕೋಳಿ ಮರಿ ಅಂತ ತಗೊಂಡಿದ್ದಾನೆ. ಅವನ ಅಪ್ಪನನ್ನು ನಿಲ್ಲಿಸಿ ನಿಲ್ಲಿಸಿಟ್ಟಿದ್ದಾನೆ, ನನಗೆ ಬೇಕೇ ಬೇಕು ಅಂತ ಹೇಳಿ. ಹಾಗೆ ಅವ್ರು ತೆಗೆದು ಕೊಡ್ತಾ ಇದ್ದಾರೆ ಎರಡು ಕೋಳಿ ಮರಿಯನ್ನು.
ನೋಡಿ, ಇವರ ಹತ್ರ ಕಡಕ್ನಾಥ್ ಕೋಳಿ, ಬಾತುಕೋಳಿ, ಟರ್ಕಿ, ಗಿಳಿರಾಜ, ನಾವು ನಾವು ತಂದದ್ದು ಗಿಳಿರಾಜ, ಎಲ್ಲ ರೀತಿಯ ಕೋಳಿ ಮರಿಗಳಿತ್ತು. ಗಿಳಿರಾಜ ಜೋಡಿಗೆ ನೂ ಇನ್ನೂರೈವತ್ತು ಅಂತ ಹೇಳಿದರು, ಮತ್ತು ಇನ್ನೂರು ರೂಪಾಯಿಗೆ ಕೊಟ್ಟರು. ನೋಡಿ, ಇದೊಂದು ಟರ್ಕಿ. ಹಾಗೆಯೇ ಬಾತುಕೋಳಿ ಮರಿಗಳು ನೋಡಿ, ಒಂದು ಇದಕ್ಕೆಲ್ಲ ಎಂಟುನೂರು ಒಂಬೈನೂರೆಲ್ಲ ಹೇಳ್ತಾ ಇದ್ರಂತೆ. ನಾನು ಇಳಿದು ಹೋಗಲಿಲ್ಲ, varshu ಮತ್ತು ಅವರ ಅಪ್ಪನೇ ಹೋಗಿದ್ದು, ನಾನು ಕಾರಲ್ಲೇ ಇದ್ದೆ. ನೋಡಿ, ಹಾಗೆ ಮನೆಗೆ ಬಂದು ರೀಚ್ ಆದ್ವಿ. ನೋಡಿ, ಗ್ರೇಪ್ಸನ್ನೆಲ್ಲ ಒಂದು ಬಟ್ ಬಕೆಟಿಗೆ ಹಾಕಿ ಇಡ್ತಾ ಇದ್ದೇನೆ. ನೋಡುವ, ಒಂದು ಬುಟ್ಟಿ ಇತ್ತಲ್ವ ನೋಡಿ, ಅದರಲ್ಲಿ ಇಷ್ಟು ಬೇರೆನ ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಒಳ್ಳೆದಿತ್ತು, ಏನು ಮೋಸ ಏನಿರಲಿಲ್ಲ, ಸಿಹಿಯಾಗಿತ್ತು. ಹಾಗೆಯೇ ಒಂದು ಮೂರು ಕೆ ಜಿಯಷ್ಟು ಇತ್ತು ಗ್ರೇಪ್ಸ್. ಹಾಗೆಯೇ ನೋಡಿ, ಇವತ್ತು ನಾ ರಾತ್ರಿ ನನ್ನ ಫ್ರೆಂಡ್ ಮನೆಯಲ್ಲಿ ದೈವಕ್ಕೆ ಕೋಲ ಸೇವೆ ಉಂಟು, ಅಲ್ಲಿ ಕರೆದಿದ್ದಾರೆ. ನಾನು, varshu ಮತ್ತು ನನ್ನ ಹಸ್ಬೆಂಡ್ ಹೊರಟಿದ್ದೇವೆ ಅಲ್ಲಿಗೆ ಹೋಗಲಿಕ್ಕೆ. ನೋಡಿ, ಇದು ನಾನು ಮೊನ್ನೆ ನಿಮಗೆ ತೋರಿಸಲಿಲ್ಲ, ಎಲ್ಲಿಂದ ಗೊತ್ತುಂಟ, ಕೊಲ್ಲೂರಿನಲ್ಲಿ ತಗೊಂಡಿದ್ದೇವಲ್ಲ ನಾನು ಯಕ್ಷಿತ ಎಲ್ಲ, ಅದು ಅದೆಂತ ಸೌಂಡ್ ಬರೋದಿಲ್ಲ. ಇದು ನಾನು ಪೊಳಲಿಯಲ್ಲಿ ತಗೊಂಡದ್ದು, ಅದು ಒಳ್ಳೆ ಸೌಂಡ್ ಆಗ್ತದೆ. ಅದು ಕೊಲ್ಲೂರಲ್ಲಿ ತಗೊಂಡಿದ್ದಲ್ಲ, ಅದು ಸೌಂಡ್ ಇಲ್ಲ. ಹಾಗೆ ಈಗ ಹೊರಟಿದ್ದೇವೆ ನಾವಿಲ್ಲೇ ಕೋಲಕ್ಕೆ. ನಿನ್ನೆ ಕೋಲಕ್ಕೆ ಹೋಗಿದ್ವಿ, ಇವತ್ತು ಬೆಳಗ್ಗೆ ನಾನು ಮತ್ತು varshu ನನ್ನ ಚಿಕ್ಕಪ್ಪನ ಮಗಳಿಗೆ ಮದುವೆ, ಮದುವೆಗೆ ಹೊರಟಿದ್ದೇವೆ. ನಾನು ಮತ್ತು varshu ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಹಾಗೆಯೇ ನನ್ನ ಮಗಳಿಗೆ ಇವತ್ತು ಕಾಲೇಜ್ ಶುರು, ಅವಳು ಕಾಲೇಜಿಗೆ ಹೊರಟಿದ್ದಾಳೆ, ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ.
ಹಾಯ್.
ನಾನು ಮತ್ತು varshu ಇಬ್ಬರೇ ಹೋಗ್ತಾ ಇದ್ದೇವೆ.
ಬರ್ಲಿಕ್ಕೆ ಆಗುದಿಲ್ಲ.
ಅಮ್ಮನಿಗೆ ಉಸಿರು ಕಟ್ತಾ ಉಂಟು.
ಅಬ್ಬಾ.
ನೋಡಿ, ನಾ ಬಸ್ ಸ್ಟ್ಯಾಂಡಿಗೆ ಬರ್ಲಿಕ್ಕೆ ಉಂಟಲ್ಲ ಒಂದು ಎರಡು ನಿಮಿಷ ಕೂಡ ಇಲ್ಲ ನಮ್ಮ ಮನೆಯಿಂದ. ಆದರೆ ಉಂಟಲ್ಲ, ಅದು ಅಪ್ಪು ಥರ ಬರಬೇಕಲ್ಲ, ಹತ್ತಿಕೊಂಡು ಹೀಗೆ ಬರಬೇಕಲ್ಲ, ಅದು ಉಸಿರು ಹಿಡ್ದಾಗೆ ಆಗ್ತದೆ.
ವರ್ಷದೆಲ್ಲ.
ಫುಲ್ಲು ಬೆವರಿ ಒದ್ದೆ ಆಗಿದ್ದೇನೆ. ಬಸ್ ಟೈಮಿಗೆ ಬರ್ತದೆ, ಮತ್ತು ಇನ್ನು ಒಂದು ಗಂಟೆ ಬಿಟ್ಟು ಬಸ್ಸು, ಇನ್ನು ಒಂದು ಗಂಟೆ ಹನ್ನೊಂದು ಗಂಟೆಗೆ ಒಂದು ಬಸ್, ಇನ್ನೊಂದು ಹನ್ನೆರಡು ಗಂಟೆಗೆ ಡೈರೆಕ್ಟ್ ಬೀಚ್ ರೋಡಿಗೆ ಹೋಗ್ತದೆ ಅದು ಬಸ್. ಮದುವೆ ಇರೋದು ಕೂಡ ಬೀಚ್ ರೋಡಲ್ಲಿ. ನಾವು ಈಗ ಬೀಚ್ ರೋಡ್ ರೀಚ್ ಆದ್ವಿ. ಆಮೇಲೆ ಬಸ್ ಇಳಿದು ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. ಮದುವೆ ಇರೋದು ಪಾನೇರ ಹತ್ರ, ಪಾಣೆಮಂಗಳೂರ ಹತ್ರ. ಅಲ್ಲಿ ಸುಮಂಗಳಿ ಅಂತೇಳಿ ಒಂದು ಹಾಲ್ ಉಂಟು. ಸುಮಂಗಳಿಯ ಸುಮಂಗಳವ ನನಗೆ ಸರಿಯಾಗಿ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇದು ರೋಡು ನಮ್ಮದು ದ್ರಾಕ್ಷಿ ಅಕ್ಕನ ಮನೆಗೆ ಹೋಗ್ತೇವಲ್ಲ, ದ್ರಾಕ್ಷಿ ಆಂಟಿ ಅವರದ್ದು ರೋಡ್. ನೋಡಿ, ರೋಡ್ ಸೈಡಲ್ಲಿ ಮಾವಿನ ಹಣ್ಣು ಹಣ್ಣು ಮತ್ತು ತಾಳೆಗೆ ತಾಳೆ ಗರಿ ಉಂಟಲ್ಲ, ಅದರದ್ದು ಹಣ್ಣು ಬರ್ತದಲ್ಲ, ಈಚಲ್ ಹಣ್ಣು ಅಂತ ಹೇಳ್ತಾರೆ ಅದು. ನಾವಿಲ್ಲಿ ಈರೋಲು ಅಂತ ಹೇಳೋದು. ನೋಡಿ, ಇವರೇ ಮದುಮಗ ಮದುಮಗಳು, ಮದುಮಗಳು ದೀಕ್ಷಾ. ನೋಡಿ, ಸುಮಂಗಳ ಹಾಲ್ ದೀಕ್ಷಾ. ನೋಡಿ, ಮದುಮಗ ಮದುಮಗಳು, ನನ್ನ ಅಪ್ಪನ ತಮ್ಮನ ಮಗಳು ದೀಕ್ಷಾ ಇವಳ ಹೆಸರು. ನನ್ನ ತಂಗಿ ಹೆಸರು ಕೂಡ ದೀಕ್ಷಾನೇ. ಹಾಗೆಯೇ ಇವಳ ಅಕ್ಕ ಇದ್ದಾಳಲ್ವ ದೀಪ್ತಿ, ನಾನು ಕೂಡ ದೀಪ್ತಿ. ನನ್ನ ಚಿಕ್ಕಪ್ಪನ ಮಕ್ಕಳಿಗೆ ನನ್ನ ನಮ್ಮದೇ ಹೆಸರು ಇಟ್ಟಿದ್ದಾರೆ. ಅದು ಯಾಕೆ ಏನು ಅಂತೇಳಿ ನನಗೆ ರೀಸನ್ ಗೊತ್ತಿಲ್ಲ.
ನನ್ನ ಅಪ್ಪ ಮತ್ತು ಇವರಪ್ಪ ಸ್ವಂತ ಅಣ್ಣ ತಮ್ಮನೇ. ಇಬ್ಬರು ಕೂಡ ಈಗ ಇಲ್ಲ. ನನ್ನ ಅಪ್ಪನೂ ಡೆತ್ ಆಗಿದ್ದಾರೆ, ತೀರ್ಕೊಂಡಿದ್ದಾರೆ, ಇವರಪ್ಪನೂ ತೀರ್ಕೊಂಡಿದ್ದಾರೆ. ಹಾಗೆಯೇ ನೋಡಿ ಡ್ಯಾನ್ಸ್ ಡ್ಯಾನ್ಸ್ ಕ್ಲಾಸ್ ಇದು, ಮಕ್ಕಳಿಂದ ಡ್ಯಾನ್ಸ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮ್. ಇಲ್ಲೇ ಹತ್ತಿರ ಮೊಗರ್ನಾಡು ಅಂತ ಉಂಟು, ಅಲ್ಲಿದ್ದು ಸ್ಟೂಡೆಂಟ್ಸ್ ಅಂತೆ. ಒಳ್ಳೆ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಹಾಗೆಯೇ ನನ್ನ ಚಿಕ್ಕಪ್ಪನಿಗೆ ಎರಡು ಹೆಣ್ಣು ಮಕ್ಕಳು, ದೀಪ್ತಿ, ದೀಕ್ಷಾ. ಹಾಗೆ ನನ್ನ ಅಪ್ಪನಿಗೆ ಕೂಡ ಎರಡು ಹೆಣ್ಣು ಮಕ್ಕಳು, ದೀಪ್ತಿ, ದೀಕ್ಷಾ ಅಂತಲೇ ನಮ್ಮ ಕೂಡ ನಮ್ಮದು ಕೂಡ ಹೆಸರು. ನಾನು ದೀಪ್ತಿ, ನನ್ನ ತಂಗಿ ದೀಕ್ಷಾ. ನನ್ನ ಅಪ್ಪನ ಫ್ಯಾಮಿಲಿಯಲ್ಲಿ ಆರು ಜನ ಮಕ್ಕಳು, ನಾಲ್ಕು ಜನ ಗಂಡಸರು, ಎರಡು ಹೆಣ್ಣು ಹೆಣ್ಮಕ್ಳು. ಇಬ್ಬರು ಅತ್ತೆ ಅಂದಿರು ನನಗೆ. ಅವರು ಒಂದು ಅತ್ತೆ ಗುಜರಾತಲ್ಲಿದ್ದಾರೆ, ಒಂದು ಅತ್ತೆ ಇಲ್ಲೇ. ರಾಜೇಶ್, ನಾನು ಮೊನ್ನೆ ಮೆಹಂದಿಗೆಲ್ಲ ಹೋಗಿದ್ದೆ ಅಲ್ವಾ, ರಾಜೇಶ್ ನಾನು ವ್ಲಾಗಲ್ಲಿ ತೋರಿಸ್ತೇನೆ, ಅವನಮ್ಮ. ಹಾಗೆಯೇ ಒಂದು ಎರಡು ಚಿಕ್ಕಪ್ಪ ತೀರಿದ್ದಾರೆ, ಇನ್ನು ಲಾಸ್ಟಿದು ಒಬ್ಬರು ಚಿಕ್ಕಪ್ಪ ಇದ್ದಾರೆ. ನನ್ನ ಅಪ್ಪನೂ ತೀರಿದ್ದಾರೆ, ಹಾಗಾಗಿ ಅಷ್ಟೆಲ್ಲ ಕಾಂಟ್ಯಾಕ್ಟ್ ಇಲ್ಲ ಅಪ್ಪನ ಫ್ಯಾಮಿಲಿ ಜೊತೆ. ಮುಂಚೆ ನಾವು ಸಣ್ಣಕ್ಕಿರುವಾಗೆಲ್ಲ ಬರ್ತಿದ್ರು ನಮ್ಮ ಮನೆಗೆ, ನಮ್ಮ ಮನೇಲಿ ನಿಲ್ತಿದ್ರು, ಹಾಗೆ ರಜೆಗೆಲ್ಲ ಬಂದು ನಿಲ್ತಿದ್ರು. ಅವಾಗೆಲ್ಲ ಒಟ್ಟಿಗೆ ಇರ್ತಿದ್ವಿ. ಈಗ ಅಷ್ಟು ಇದಿಲ್ಲ ಕಾಂಟ್ಯಾಕ್ಟಲ್ಲಿ. ಹೀಗೆ ಫಂಕ್ಷನ್ಗೆ ಕರೆದ್ರೆ ಕರೆದ್ರೆ ಹೋಗ್ತೇವೆ ಬರ್ತೇವೆ ಅಷ್ಟೇ, ಮತ್ತು ಹೀಗೆ ಎಲ್ಲ ಕಾಂಟ್ಯಾಕ್ಟಲ್ಲಿ ಇಲ್ಲ. ಇಲ್ಲಿ ಹುಡುಗ ಹುಡುಗಿ ಕಡೆ ಫ್ಯಾಮಿಲಿಯವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಸ್ಟೇಜಲ್ಲಿ ಡ್ಯಾನ್ಸ್ ಕ್ಲಾಸ್ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಹುಡುಗ ಹುಡುಗಿ ವೆಯ್ಟ್ ಮಾಡ್ತಾ ಇದ್ದಾರೆ ಸ್ಟೇಜಿಗೆ ಹೋಗಲಿಕ್ಕೆ.
ಸಖಿ ಸಖಿ ನಿನ್ನ ರೂಪಸಿ, ಸುಖಿ ಸುಖಿ ನಿನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನು ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಚಳಿ ಎಂದಿದೆ. ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ. ನಿಹಾರಿಕ ಆಕರ್ಷಿಕ ಅನಾಮಿಕ ಹೆಸರೇ.
ಇಲ್ಲಿ ನನ್ನ ಅಪ್ಪನ ಫ್ಯಾಮಿಲಿಯವರು ತುಂಬ ಜನ ಸಿಕ್ಕಿದ್ರು. ತುಂಬ ಜನ ಜೊತೆ ಮಾತಾಡಿ ನಾನು ಮತ್ತು varshu ಊಟಕ್ಕೆ ಹೊರಟಿದ್ದೇವೆ. ನಮಗೆ ಇಲ್ಲಿ ಒಂದುವರೆಗೆ ಬಸ್ ಸಿಗ್ತದೆ, ಅದು ಡೈರೆಕ್ಟ್ ನಮ್ಮ ಮನೆ ಕಡೆ ಹೋಗ್ತದೆ ಪಲ್ಲಿಪಾಡಿಗೆ. ಅದಕ್ಕೋಸ್ಕರ ನಾವು ಊಟ ಮಾಡಿ ಹೋಗುವ ಅಂತ ಹೇಳಿ ನಾನು ಮತ್ತು varshu ಬಂದ್ವಿ. ಒಂಥರ ಖುಷಿ ಆಯಿತು. ಅಂದರೆ ನನ್ನ ಅಪ್ಪನ ಫ್ಯಾಮಿಲಿ ಜೊತೆ ಮೀಟ್ ಆಗೋದು ತುಂಬಾ ಕಮ್ಮಿ.
ಫುಲ್ಲು ಬರ.
ಅಂದರೆ ಅವರೊಂದು ಸೈಡಲ್ಲಿದ್ದಾರೆ, ನಾವು ಒಂದು ಸೈಡಲ್ಲಿದ್ದೇವೆ. ಹಾಗಾಗಿ ಹೋಗುದು ಬರುವುದು ಎಲ್ಲ ತುಂಬಾ ಕಮ್ಮಿ. ಹಾಗಾಗಿ ಖುಷಿ ಆಯಿತು ಇವತ್ತು ಸಿಕ್ಕಿರುವವರು ಚೆನ್ನಾಗಿ ಮಾತಾಡಿಸಿದರು, ಅವರಿಗೂ ಖುಷಿ ಆಯಿತು ನನ್ನನ್ನು ನೋಡಿ. ಹಾಗೆ ಊಟ ಮಾಡಿ ಹೊರಟ್ವಿ. ಈಗ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇನೆ. ಈಗ ಬಸ್ ಸಿಕ್ಕಿದರೆ ಅದರಲ್ಲೇ ಹೋಗುದು, ಸಿಗದಿದ್ದರೆ ಮತ್ತೆ ಪುಂಚಮೆಗೆ ಹೋಗಿ ರಿಕ್ಷಾದಲ್ಲಿ ಹೋಗುದು.
ನೋಡಿ, ನಮಗೆ ಬಸ್ ಸಿಕ್ಕಿತ್ತು, ಪಲ್ಲಿಪಾಡಿದೆ ಬಸ್ ಸಿಕ್ಕಿತ್ತು. varshu ನೋಡಿ ಫ್ರಂಟಲ್ಲಿ ಕೂತಿದ್ದಾನೆ, ನಾನು ಈ ಕಡೆ ಸೀಟಲ್ಲಿ ಕೂತಿದ್ದೇನೆ. ಅವನಿಗೆ ಫ್ರಂಟಲ್ಲಿ ಕೂತ್ರೆ ಖುಷಿ ಆಗ್ತದೆ, ಅದಕ್ಕೆ ಅಲ್ಲಿ ಹೋಗಿ ಕೂತಿದ್ದಾನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ.